ಹಾಯ್, ನಮಸ್ತೆ ಎಲ್ರಿಗೂ. Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ಮೊಟ್ಟೆ ಕೋಳಿ ಸಾರು. ಫಾರಂ ಕೋಳಿ ಬರುತ್ತಲ್ವ, ಅದರಲ್ಲಿ ಮೊಟ್ಟೆ ಕೋಳಿ ಸಾರನ್ನು ಮಾಡ್ತಾ ಇದ್ದೀನಿ ನಾನು. ಪಕ್ಕಾ ಹಳ್ಳಿ ಶೈಲಿನಲ್ಲಿ, ಹಳ್ಳಿನಲ್ಲಿ ಹೇಗೆ ಮಾಡ್ತೀವಿ ನಾವು ಆ ರೀತಿನಲ್ಲಿ ನಾನಿವತ್ತು ಕೋಳಿ ಸಾರನ್ನ ಮಾಡ್ತಾ ಇದ್ದೀನಿ. ಹಳ್ಳಿನಲ್ಲಿ ಸೌದೆ ಒಲೆಯಲ್ಲಿ ಮಾಡ್ತೀವಿ, ಇಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಮಾಡ್ತೀವಿ ಅಷ್ಟೇ. ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಮೊದಲಿಗೆ ನಾನಿಲ್ಲಿ 2 kg ಬರುವಂಥ ಫಾರಂ ಕೋಳಿನ ಕಟ್ ಮಾಡಿಸ್ಕೊಂಡಿದ್ದೀನಿ. ನನಗೆ ಏನಿಲ್ಲ ಅಂದರೆ 1.75 kg ready chicken ಬಂದಿದೆ ನೋಡಿ. ಈ ರೀತಿಯಾಗಿ ಮೊಟ್ಟೆ ಮತ್ತು ಕೊಬ್ಬಿನ ಅಂಶ ಏನಿರುತ್ತೆ, ಕೊಬ್ಬು ಮತ್ತು ಲಿವರ್ ಎಲ್ಲ ಸಪ್ರೇಟ್ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಚಿಕನ್ ಪೀಸ್ಗಳನ್ನ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ನೀಟಾಗಿ ತೊಳೆದು ನೀರೆಲ್ಲ ಬಸಿದು ಈ ರೀತಿಯಾಗಿ ನಾನು ಸಪ್ರೇಟಾಗಿ ಚಿಕನನ್ನು ಎತ್ತಿಟ್ಕೊಂಡಿದ್ದೀನಿ ನೋಡಿ. ನೀರೆಲ್ಲ ಬಸ್ತಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ತೊಳೆದ್ಬಿಟ್ಟು ನೀರೆಲ್ಲ ಸೋರ್ಲಿಕ್ಬಿಟ್ರೆ ಚೆನ್ನಾಗಿರುತ್ತೆ, ಬೇಗ ಆಗೋಗ್ಬಿಡುತ್ತೆ ಅಡುಗೆ. ಇವಾಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಸೈಡ್ಗೆ ಎತ್ತಿಟ್ಕೊಂಡು ನಾನೊಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ನಾನು ಒಂದು ಹೋಳು ತೆಂಗಿನಕಾಯಿ ತುರಿ, ಅಂದರೆ ಒಂದು ತೆಂಗಿನಕಾಯಿನಲ್ಲಿ ಅರ್ಧ ತೆಂಗಿನಕಾಯಿ ತುರಿನ ನಾನು ಇಲ್ಲಿ ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಜೊತೆಗೆ 1 ಟೇಬಲ್ ಸ್ಪೂನು ಗಸಗಸೆ, 3 ಗೋಡಂಬಿ ಹಾಕ್ಕೊಂಡಿದ್ದೀನಿ. ನೀವು ಗೋಡಂಬಿ ಹಾಕಿಲ್ಲ ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಹುರ್ಗಡ್ಲೆ ಹಾಕ್ಕೋಬೋದು. ಮತ್ತು ಒಂದು 4ರಿಂದ 5 ಲವಂಗ, ಒಂದು 2 ಪೀಸ್ ಚಕ್ಕೆ, ಮತ್ತು 2 ಇಂಚಷ್ಟು ಶುಂಠಿ, 1 ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಗೆಡ್ಡೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಪುದೀನ ಸೊಪ್ಪು. ಇಷ್ಟನ್ನು ಹಾಕ್ಕೊಂಡು ನಾನು ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ರುಬ್ಕೊಂಡು ಬರ್ತೀನಿ. ಎಷ್ಟು ನುಣ್ಣಗಾಗುತ್ತೆ ಅಷ್ಟು ನುಣ್ಣಗೆ ನಾವಿಲ್ಲಿ ರುಬ್ಕೊಳ್ಳೋಣ. ಸಾರು ನುಣ್ಣಗೆ ರುಬ್ಬಿದಷ್ಟು ಸಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿಯಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಷ್ಟು ನುಣ್ಣಗಿದ್ರೆ ಸಾಕು. ಇದನ್ನ ಇವಾಗ ನಾವು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಇವಾಗ ಸ್ಟವ್ ಹಚ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಿದ್ದಾಗೆ ನಾನಿಲ್ಲಿ ಎಣ್ಣೆಯನ್ನು ಸೇರಿಸ್ತಾ ಇಲ್ಲ ಇವತ್ತು. ನನಗೆ ಚಿಕನ್ನಲ್ಲಿ ತುಂಬಾ ಫ್ಯಾಟ್ ಇದೆ ಅಲ್ವಾ, ಕೊಬ್ಬಿನ ಅಂಶ ಜಾಸ್ತಿ ಇದೆ ಅಲ್ವಾ, ಈ ಕೊಬ್ಬನ್ನ ನಾನು ಹಾಕೋತಾ ಇದ್ದೀನಿ. ಎಣ್ಣೆ ಬದಲಾಗಿ ನಾನು ಇದನ್ನು ಸೇರಿಸ್ಕೋತಾ ಇದ್ದೀನಿ. ನಿಮ್ಗೆ ಏನಾದರೂ ಚಿಕನ್ ತೊಗೊಂಬಂದಾಗ ಈ ರೀತಿ ಕೊಬ್ಬು ಇಲ್ಲ ಅಂದರೆ ಎಣ್ಣೆ ಸೇರಿಸ್ಕೊಳ್ಳಿ. 1 ಟೇಬಲ್ ಸ್ಪೂನ್ ಎಣ್ಣೆ ಸಾಕಾಗುತ್ತೆ. ಇದು ಸ್ವಲ್ಪ ಎಣ್ಣೆ ಬಿಟ್ಕೋತಿದ್ದಾಗೆ ನಾನು 1 ಟೇಬಲ್ ಸ್ಪೂನಷ್ಟು ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಚಿಕನ್ ಪೀಸ್ಗಳು ಏನು ತೊಳೆದಿಟ್ಕೊಂಡಿದ್ವಿ ಅಲ್ವಾ, ಇದನ್ನು ಕೂಡ ಸೇರಿಸ್ಕೊಂಬಿಡೋಣ. ಚಿಕನ್ ಪೀಸ್ ಎಲ್ಲವುದು ಪೂರ್ತಿಯಾಗಿ ಸೇರಿಸಾದ್ಮೇಲೆ ಒಂದ್ಸಲಿ ಚೆನ್ನಾಗಿ ಒಗ್ಗರಣೆನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆನಲ್ಲಿ ಹುರ್ಕೊಳ್ಳೋಣ, ಒಂದು ರೌಂಡ್ ಹುರ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿನ ಸೇರಿಸ್ಕೊಳ್ಳೋಣ. ಈ ಚಿಕನ್ ಮಟನ್ ಮಾಡಿದಾಗ ಅರ್ಶಿನದ ಪುಡಿ ಹಾಕಬೇಕಾಗತ್ತೆ, ಅದರಿಂದ ಅರ್ಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕೊಳ್ಳೋಣ. ಚಿಕನ್ ಎಲ್ಲ ಉಪ್ಪು ಹಿಡಿಬೇಕಲ್ವ, ಅದಕ್ಕೆ ಇವಾಗಲೇ ನಾವು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ. ಆಮೇಲೆ ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನು ಸೇರಿಸ್ಕೊಂಡ್ರಾಯ್ತು. ಉಪ್ಪು ಹಾಕಿದ್ಮೇಲೆ ನಾವಿಲ್ಲಿ ಚಿಕನನ್ನು ಚೆನ್ನಾಗಿ ಒಗ್ಗರಣೆನಲ್ಲಿ 1 ನಿಮಿಷ ಹುರ್ಕೊಳ್ಳೋಣ. ಹುರ್ಕೊಂಡ್ಬಿಟ್ಟು ಈ ರೀತಿಯಾಗಿ ಮುಚ್ಚಿಟ್ಬಿಡೋಣ. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಅಥವಾ 4 ನಿಮಿಷ ಇಟ್ಟರೆ ನೋಡಿ ಈ ರೀತಿಯಾಗಿ ನೀರಿನ ಅಂಶ ಎಲ್ಲ ಬಿಟ್ಕೊಂಡಿರುತ್ತೆ. ಚಿಕನಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಂಡಾಗ ನೋಡಿ ಈ ರೀತಿಯಾಗಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ನಾವು ಮುಚ್ಚಳ ಮುಚ್ಚಿಬಿಟ್ಟು ಒಂದು 3 ನಿಮಿಷ ಈ ರೀತಿಯಾಗಿ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ನೀರಿನ ಅಂಶ ಎಲ್ಲ ಆವಿಯಾಗಿ ಬರೀ ಎಣ್ಣೆ ಬಿಟ್ಕೊಂಡಿರುತ್ತೆ. ನೋಡಿ, ಚಿಕನ್ಗೆ ನಾವು ಒಗ್ಗರಣೆಗೆ ಯಾವುದೇ ರೀತಿಯಾದಂಥ ಎಣ್ಣೆ ಹಾಕಿಲ್ಲ, ತುಪ್ಪ ಬೆಣ್ಣೆ ಏನನ್ನೂ ಹಾಕಿಲ್ಲ, ಆದ್ರೂ ಇಷ್ಟು ಎಣ್ಣೆ ನಮಗೆ ಬಿಟ್ಕೊಂಡಿದೆ ಚಿಕನಲ್ಲಿ. ತುಂಬ ಚೆನ್ನಾಗಿದೆ ಚಿಕನ್ನು, ಕೋಳಿ ಮಾತ್ರ ಚೆನ್ನಾಗಿ ಬಲ್ತಿದೆ, ಅದರಿಂದ ಈ ರೀತಿಯಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಮಸಾಲೆಗಳು ಹಾಕೊಂಡ್ಬಿಡೋಣ. 1.5 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ ಮತ್ತು 1 ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ. ನೀವು ಸಾಂಬಾರು ಎಷ್ಟು ಮಾಡ್ಕೋತೀರಾ ನೋಡಿಕೊಂಡು ನೀವು ಸಾಂಬಾರು ಪೌಡ್ರನ್ನ ಹಾಕೋಬೇಕಾಗುತ್ತೆ. ಇಲ್ಲಿ ನಾನು ಮನೆಯಲ್ಲೇ ಮಾಡಿಸ್ಕೊಂಡಿರೋಂಥ ಪುಡಿನ ನಾನು ನೋಡಿಕೊಂಡು ನನಗೆ ಸಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಸೇರಿಸಿದ್ಮೇಲೆ ಈ ರೀತಿಯಾಗಿ ಒಂದ್ಸಲಿ ಒಗ್ಗರಣೆಯಲ್ಲಿ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ. ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ವಲ್ವ ಕಾಯಿ ಮಸಾಲ, ಇದನ್ನು ಕೂಡ ನಾನು ಹಾಕೋತಾ ಇದ್ದೀನಿ. ಕಾಯಿ ಮಸಾಲ ಹಾಕಿದ್ಮೇಲೆ ನಾವು ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕೊಳ್ಳೋಣ. ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾವು ಸಪ್ರೇಟ್ ನೀರನ್ನು ಸೇರಿಸ್ಕೊಳ್ಳೋಣ. ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೋಡಿಕೊಂಡು ನಾವು ಮತ್ತೆ ಸಾರು ತೆಳ್ಳಗೆ ಗಟ್ಟಿಗೆ ಎಷ್ಟಿರಬೇಕು ಅಷ್ಟು ನೋಡಿಕೊಂಡು ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಹದವಾಗಿ ನಾನು ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ತುಂಬ ತೆಳ್ಳಗಿರಬಾರ್ದು ಸಾರು. ಈ ಫ್ಯಾಟ್ ಎಲ್ಲ ಇದೆ ನೋಡಿ ಚಿಕನಲ್ಲಿ, ಅದು ಬಿಟ್ಕೊಂಡು ಇನ್ನೂ ಸ್ವಲ್ಪ ನೀರು ಅನಿಸುತ್ತೆ. ಇವಾಗ ನಾನು ಸಾರು ಒಂದು ಹದವಾಗಿ ಮಾಡಿಕೊಂಡು ಮತ್ತೆ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ಅಷ್ಟೇ ಸಾಂಬಾರು ಮೊದಲೇ ಉಪ್ಪು ಹಾಕಿರ್ತೀವಲ್ವ ಚಿಕನ್ಗೆ, ನಾವು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಸಾಂಬಾರು ನೋಡಿದ್ರಲ್ವ ಎಷ್ಟು ಹದವಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಕುಕ್ಕರ್ ಮುಚ್ಚಳನ್ನ ಮುಚ್ಚಿಬಿಟ್ಟು 3 ವಿಷಲ್ ಬರೋವರೆಗೂ ಕೂಗಿಸ್ಕೊತೀನಿ. 3 ವಿಷಲ್ ಬಂದರೆ ಸಾಕು. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡಾಗ 3 ವಿಷಲ್ ಬಂದರೆ ಸಾಕು. ಹೈ ಫ್ಲೇಮಲ್ಲಿ ಇಟ್ಟಾಗ 4 ವಿಷಲ್ ಬರಲಿ. ನಾನು ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು 3 ವಿಷಲ್ ತೆಗಿತೀನಿ. 3 ವಿಷಲ್ ಬಂದಮೇಲೆ ತೆಗ್ದಿದ್ದೀನಿ ನೋಡಿ, ಈ ರೀತಿಯಾಗಿ ಚಿಕನ್ ಬೆಂದಿದೆ. ನಾನು ಇನ್ನೂ ಲಿವರು ಮತ್ತು ಮೊಟ್ಟೆ ಎಲ್ಲ ಹಾಕಿಲ್ಲ, ಇನ್ನೂ ಸ್ವಲ್ಪ ಕೊಬ್ಬು ಇದೆ ಹಾಗೇನೆ ಚಿಕನ್ದು, ಇದನ್ನು ನಾನು ಹಾಕಿಲ್ಲ. ಸಾಂಬಾರಿಗೆ ಸ್ವಲ್ಪನೂ ಎಣ್ಣೆ ಹಾಕಿಲ್ಲ, ಆದರೂ ಈ ರೀತಿಯಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡಿ. ಏನು ತೊಂದರೆ ಇಲ್ಲ, ಬಿಟ್ಕೊಳ್ಳಿ. ಇವಾಗ ನಾವು ಕುಕ್ಕರ್ ಮುಚ್ಚಳ ತೆಗೆದ್ಮೇಲೆ ಮೊಟ್ಟೆ ಮತ್ತು ಲಿವರು ಮತ್ತು ಫ್ಯಾಟ್ ಏನಿತ್ತು ಇದನ್ನು ಕೂಡ ಸೇರಿಸಿದ್ದೀನಿ. ಸೇರಿಸಾದ್ಮೇಲೆ ಮತ್ತೆ ನಾವು ಸ್ಟವ್ ಹಚ್ಕೊಂಡು ಒಂದು 5 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಒಂದು 5 ನಿಮಿಷ ಬೇಯಿಸ್ಬೇಕಾಗುತ್ತೆ, ಮೊಟ್ಟೆ ಎಲ್ಲ ಬೇಯಬೇಕಲ್ವ, ಅದರಿಂದ ನೋಡಿ ಚಿಕನ್ ಬೆಂದಿದೆ, ಕರೆಕ್ಟಾಗಿ ಬೆಂದಿದೆ. ಇವಾಗ ನಮಗೆ ಇದು ಫ್ಯಾಟ್ ಬೇಕಿಲ್ಲ, ಈ ಎಣ್ಣೆ ಅಂಶ ನಮಗೆ ಬೇಡ, ಇದನ್ನು ತಿನ್ನೋಕ್ಕೂ ಆಗಲ್ಲ, ಊಟನೂ ಕೂಡ ಮಾಡಬೇಕು ಅಂತ ಅನ್ಸಲ್ಲ ಇದನ್ನ ನೋಡಿದ್ರೆ. ಅಂದರೆ ಊಟ ಹೊಟ್ಟೆ ತುಂಬ್ದಂಗೆ ಅನ್ಸ್ಬಿಡುತ್ತೆ ನೋಡ್ತಿದ್ದಾಗೇನೆ. ಅದರಿಂದ ನಾವೇನು ಮಾಡೋಣ, ಇದನ್ನು ಒಂದು ಸ್ಪೂನ್ ಅಥವಾ ಒಂದು ಸೌಟಿನ ಸಹಾಯದಿಂದ ಎಣ್ಣೆನೆಲ್ಲ ತೆಗೆದ್ಬಿಡೋಣ. ನಿಮಗೆ ಇಷ್ಟ ಇದ್ದರೆ ತೊಂದರೆ ಇಲ್ಲ, ಇಷ್ಟ ಇಲ್ಲ ಅನ್ನೋರು ತೆಗೆದ್ಬಿಡಿ. ಈ ಕೆಲವರು ಹಳ್ಳಿ ಕಡೆ ಎಲ್ಲ ಏನು ಮಾಡೋರು, ನಾವು ಚಿಕ್ಕವರಾಗಿದ್ದಾಗ ಈ ರೀತಿ ಮಾಡಿಟ್ಟಾಗ ಈ ತಣ್ಣಗಾದ್ಮೇಲೆ ಸಾರು ಇದು ತುಪ್ಪ ಥರ ಎತ್ಕೊಂಡ್ಬಿಡೋದು, ಅದು ತುಂಬ ಚೆನ್ನಾಗಿ ಇಷ್ಟ ಆಗೋದು. ಅವಾಗೆಲ್ಲ ನಾವು ಚಿಕ್ಕವರಲ್ವ, ಗೊತ್ತಾಗ್ತಿರ್ಲಿಲ್ಲ. ಮತ್ತೆ ಹಳ್ಳಿನಲ್ಲಿ ಈ ನಾವು ವೆಯ್ಟ್ ಲಾಸ್ ಮಾಡಬೇಕು ಎಲ್ಲ ಏನಿರಲ್ಲ, ನಮ್ಮ ಒಡ್ಡಾಟ ಕೆಲಸಕ್ಕೇನೆ ನಾವು ಸಣ್ಣಗೆ ಇರ್ತೀವಿ, ಊರಲ್ಲಿರುವಾಗೆಲ್ಲ ಮಕ್ಳುಗಳಂಗಿರ್ತಾರೆ ಕೆಲಸ ಮಾಡೋದ್ರಿಂದ. ಅದರಿಂದ ಅವಾಗ ಆ ಥರ ಗೊತ್ತಾಗ್ತಿರ್ಲಿಲ್ಲ, ಅದರಿಂದ ಎಣ್ಣೆ ಎಲ್ಲ ಸಪ್ರೇಟ್ ಏನು ಮಾಡ್ತಿರ್ಲಿಲ್ಲ. ಇವಾಗ ಚಿಕನ್ ಕೂಡ ಬೆಂದಿರುತ್ತೆ, ಸಾರು ಕೂಡ ತುಂಬಾನೇ ಚೆನ್ನಾಗಿದೆ. ನಾನಿಲ್ಲಿ ದೋಸೆ ಜೊತೆಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಮುದ್ದೆ ಜೊತೆ, ರೈಸ್ ಜೊತೆಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ದೋಸೆ ಇಡ್ಲಿಗೂ ಸೂಪರಾಗಿರುತ್ತೆ. ನಿಮಗೆ ನಾಟಿ ಕೋಳಿನ ಇದು ಫಾರಂ ಕೋಳಿನ ಅನ್ನೋ ಡೌಟ್ ಬಂದ್ಬಿಡುತ್ತೆ ಸಾಂಬಾರು ತಿನ್ಬೇಕಾದ್ರೆ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ತುಂಬಾನೇ ಈಸಿಯಾಗಿ ಕೂಡ ಮಾಡ್ಕೋಬೋದು. ಈಗ ನಾನ್ ವೆಜ್ ಎಲ್ಲ ಮಾಡೋದು ಕಷ್ಟ ಅಂತಾನೆ ಅನ್ಸಲ್ಲ, ತುಂಬ ಬೇಗ ಕೂಡ ಆಗೋಗ್ಬಿಡುತ್ತೆ. ತುಂಬ ಈಸಿಯಾಗಿ ಮನೆಯಲ್ಲೇ ಏನಿರುತ್ತೋ ಪದಾರ್ಥಗಳು ಅದರಲ್ಲೇ ನಾವು ಸಾಂಬಾರನ್ನ ಮಾಡ್ಕೋಬೋದು. ನಿಮಗೆಲ್ಲ ಇಲ್ಲಿ ನಾನು ಮಾಡಿರೋ ಸಾಂಬಾರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.